ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ಬರ್ರಿ, ಇವತ್ತಿನ ಸ್ಪೆಷಲ್ ಅಂತಂದ್ರೆ ಚಿಕನ್ ಬಿರಿಯಾನಿ ಮಾಡ್ಲತ್ತೀನಿ ನೋಡ್ರಿ. ಚಿಕನ್ ತೊಳ್ಕೊಂಡು ಅಚ್ಚ ಖಾರದ ಪುಡಿ ಹಾಕೀನಿ ರೀ. ಮತ್ತು ಇಲ್ಲಿ ಅಲ್ಲ ಬೆಳ್ಳುಳ್ಳಿದು ಪೇಸ್ಟ್ ಹಾಕ್ಲತ್ತೀನಿ ನೋಡ್ರಿ ಫ್ರೆಂಡ್ಸ. ಮತ್ತು ಚಿಕನ್ ಮಸಾಲೆ ರೀ, ಚಿಕನ್ ಮಸಾಲೆ ಹಾಕೀನಿ ರೀ. ಮತ್ತು ಒಂದು ಸ್ವಲ್ಪ ಅರ್ಶಿನ ರೀ, ಅರ್ಶಿನ ಹಾಕಿ ಇಲ್ಲಿ ಬಿರಿಯಾನಿ ಮಸಾಲೆ ಹಾಕಿ ನೋಡಿರಿ. ಬಿರಿಯಾನಿ ಮಸಾಲೆನೂ ಒಂದು ಸ್ವಲ್ಪ ಈಗ ಹಾಕೋತೀನಿ ರೀ, ಒಂದು ಸ್ವಲ್ಪ ಆಮೇಲೆ ಹಾಕೋತೀನಿ ನೋಡಿರಿ ಫ್ರೆಂಡ್ಸ. ಭಾಳ ಸಖತ್ ಅಂದ್ರೆ ಸಖತ್ತಾಗಿತ್ತು. ನಾನು ಮಾಡೋ ರೀತಿ ನೀವು ಒಂದು ಸರ್ತಿ ಟ್ರೈ ಮಾಡಿ ಹೆಂಗೆ ಬಂದಂತ ಕಮೆಂಟಲ್ಲಿ ತಿಳಿಸ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಮತ್ತು ಈಗ ಗರಂ ಮಸಾಲೆ ಹಾಕ್ಲತ್ತೀನಿ ನೋಡಿರಿ ಫ್ರೆಂಡ್ಸ. ಗರಂ ಮಸಾಲೆ ಮತ್ತು ಒಂದು ಸ್ವಲ್ಪ ಮೊಸರು ರೀ. ಇದು ಮಾಡೋದು ಒಂದು 2 ಅವರ ಮುಂಚೆನೇ ನಾವು ಇದು ಮಾಡಿದ್ರೆ, ನೆನೆಸಿಟ್ಟಿದ್ರೆ ಭಾಳ ಚಲೋ ಆಗ್ತದೆ ಅಂತ ಹೇಳ್ಬೋದು ರೀ. ಈಗ ನಾನು ಕೈಯಿಂದ ಎಲ್ಲ ಮಿಕ್ಸ್ ಮಾಡಿ ಒಂದು 2 ಅವರ್ ಬಿಡ್ತೀನಿ ರೀ. ಈ ಕಡೆ ನಾನು ಹಂಚಿಟ್ಟು ಕೊಬ್ಬರಿ ಹುರ್ಕೋತೀನಿ ನೋಡಿರಿ. ಸೊ ಕೊಬ್ಬರಿನ ಸಣ್ಣದಾಗಿ ಈ ರೀತಿ ಕಟ್ ಮಾಡ್ಕೊಂಡು ನೋಡಿರಿ. ಮಿಕ್ಸರಲ್ಲಿ ಇದಾಗಲ್ಲಲ್ರಿ, ಹಾಗಾಗ್ಬಿಟ್ಟು ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಎಣ್ಣೆ ಹಾಕ್ಕೊಂಡು ಹುರ್ಕೋತೀನಿ ನೋಡಿರಿ ನಾನು. ಕೆಂಪಗಾಗೋವರೆಗೂ ಚಲೋ ಹುರ್ಕೋಬೇಕ್ರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ರೀ. ಮತ್ತು ನಿಮಗೆ ಯಾವ ಥರದ ರೆಸಿಪಿ ಬೇಕಂತನೂ ಕಮೆಂಟ್ ಮಾಡಿರಿ. ವಿಡಿಯೋ ನೋಡೋರು ಪ್ರತಿಯೊಬ್ಬರು ಪ್ಲೀಸ್ ಲೈಕ್ ಕೊಡಿ ಅಂತ ಕೇಳ್ಕೊತೀನಿ ರೀ. ನೋಡಿರಿ, ಈಗ ನಾನು ಇದು ಕೆಂಪಗಾಗೋವರೆಗೂ ಸಣ್ಣ ಉರಿಯಲ್ಲಿ ಹುರ್ಕೋತೀನಿ ರೀ. ಪೂರ್ತಿ ಕರ್ರಗೆ ಮಾಡ್ಲಕ್ಕೆ ಹೋಗ್ಬಾರ್ದು ರೀ, ಮತ್ತು ಇಲ್ಲಾಂದ್ರೆ ಪಲ್ಯ ಕಹಿ ಕಹಿ ಆಗ್ತದೆ ರೀ ಬಿರಿಯಾನಿ. ಹಾಗಾಗ್ಬಿಟ್ಟು ಕೆಂಪಗಾಗೋವರೆಗೂ ಅಷ್ಟೇ ಹುರ್ಕೋಬೇಕು ನೋಡಿರಿ ಫ್ರೆಂಡ್ಸ. ಭಾಳ ಚಲೋ ಆಗಿತ್ತು ರೀ. ನೀವು ಒಂದು ಸರ್ತಿ ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ ನಾನು ಮಾಡಿರೋ ಪದ್ಧತಿಲಿ. ನೋಡಿರಿ, ಇಷ್ಟ ಆದ್ರೆ ಸಾಕ್ರಿ ಫ್ರೆಂಡ್ಸ. ಈಗ ಇದು ತೆಕ್ಕೋತೀವಿ ನೋಡಿರಿ ನಾನು. ತೆಕ್ಕೊಂಡ್ಬಿಟ್ಟು ಈ ಕಡೆ ನಾನು ಈರುಳ್ಳಿನ ಈ ರೀತಿ ಉದ್ದುದ್ದ ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕೀನಿ ರೀ. ಇದಕ್ಕೂ ಎಣ್ಣೆ ಹಾಕಿಲ್ಲ ಅಂದ್ರೆ ಜಲ್ದಿ ಹುರಿಯಂಗಿಲ್ಲ ರೀ, ಕೆಂಪಗೂ ಆಗಂಗಿಲ್ಲ ರೀ. ಹಾಗಾಗ್ಬಿಟ್ಟು ಉಳ್ಳಾಗಡ್ಡಿ ಮತ್ತು ಕೊಬ್ಬರಿ ಎಣ್ಣೆ ಹಾಕಿನೇ ಹುರ್ಕೋಬೇಕು ನೋಡಿರಿ. ಈಗ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ ಫ್ರೆಂಡ್ಸ. ಎಣ್ಣೆ ಹಾಕ್ಕೊಂಡು ಹುರ್ಕೊಂಡ್ರೆ ಬೇಗ ಎಣ್ಣೆಲಿ ಫ್ರೈ ಆಗ್ತದಂತ ಹೇಳ್ಬೋದು ರೀ. ಹಾಗಾಗಿ ಈಗ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋತೀನಿ ನೋಡಿರಿ ನಾನು. ನೋಡಿರಿ, ಈ ರೀತಿ ನಾನು ಕೆಂಪಗೆ ಹುರ್ಕೊಂಡು ನೋಡಿರಿ. ಈಗ ಸಾಕು, ಇಷ್ಟು ಇಷ್ಟು ಕೆಂಪಗಾದ್ರೆ ಸಾಕು ನೋಡಿರಿ. ಪೂರ್ತಿ ಹೊತ್ಸೋಕ್ಕೂ ಹೋಗಬೇಡ್ರಿ ಫ್ರೆಂಡ್ಸ, ಹೊತ್ತಿರೋ ವಾಸನೆ ಬರ್ತದೆ ರೀ. ಹಾಗಾಗ್ಬಿಟ್ಟು ಜಾಸ್ತಿ ಹೊತ್ತಿಸ್ಲಕ್ಕೆ ಹೋಗ್ಬೇಡ್ರಿ. ಈಗ ಅವು ತೆಗೆದ್ಬಿಟ್ಟು ನಾನು ಬಿರಿಯಾನಿಗೆ ಮೇಲೆ ಹಾಕಕ್ಕಂತ ಪೂರ್ತಿ ಸಣ್ಣ ಉದ್ದ ಸೈಜಲ್ಲಿ ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡು ನೋಡಿರಿ. ಈಗ ಇದನ್ನು ನಾನು ಒಂದು ಸ್ವಲ್ಪ ಎಣ್ಣೆಯಾಗ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿ ಇವು ನಾವು ಹುರ್ಕೋಬೇಕ್ರಿ. ಪೂರ್ತಿ ಬ್ರೌನ್ ಕಲರ್ ಆಗೋವರೆಗೂ ನಾವು ಈ ಈರುಳ್ಳಿನ ನಾವು ಚಲೋ ಹುರ್ಕೋಬೇಕು ನೋಡಿರಿ ಫ್ರೆಂಡ್ಸ.
ನಾನ್ ವೆಜ್ ಇಷ್ಟ ಆದವರು ಪ್ರತಿಯೊಬ್ಬರು, ನಾನ್ ವೆಜ್ ತಿನ್ನೋರು ಪ್ರತಿಯೊಬ್ಬರು ನಾನು ಮಾಡೋ ಸ್ಟೈಲಲ್ಲಿ ನೀವು ಒಂದು ಸರ್ತಿ ಖಂಡಿತ ಟ್ರೈ ಮಾಡಿ ಅಂತ ಹೇಳ್ತೀನಿ ರೀ ಫ್ರೆಂಡ್ಸ. ಈಗ ಇದಕ್ಕೆ ಚಲೋ ಎಣ್ಣೆ ಹಾಕಿ ಹುರ್ಕೋತೀನಿ ರೀ. ಮತ್ತು ಈ ಕಡೆ ಕೆಲಸನೂ ಸ್ಟಾರ್ಟ್ ಮಾಡಕತ್ತೀನಿ ರೀ ನಾನು. ಉಳ್ಳಾಗಡ್ಡಿ ಮತ್ತು ಕೊಬ್ಬರಿ ಏನು ನಾನು ಹುರ್ಕೊಂಡು ಇಟ್ಕೊಂಡಿದ್ದಲ್ಲ ರೀ, ಅದನ್ನು ಮಿಕ್ಸರ್ ಮಾಡ್ಕೋಬೇಕು ರೀ. ಇದು ಒಂದು ಸ್ವಲ್ಪ ಬಿಡ್ತೀನಿ ರೀ. ಬಿಟ್ಟಾದ್ಮೇಲೆ ಈ ಕಡೆ ಕೊಬ್ಬರಿ ಫಸ್ಟು ಮಿಕ್ಸರ್ ಮಾಡ್ಕೊಂಡು ನೋಡಿರಿ ನಾನು. ಈ ರೀತಿ ಸಣ್ಣದಾಗಿ, ಜಾಸ್ತಿ ದಪ್ಪನೂ ಇರಬಾರ್ದು, ಪೂರ್ತಿ ಬರೀಕ್ನೂ ಇರಬಾರ್ದು ರೀ ಫ್ರೆಂಡ್ಸ, ಆ ರೀತಿ ಸಣ್ಣದಾಗಿ. ಮತ್ತು ಈ ಕಡೆ ಉಳ್ಳಾಗಡ್ಡಿನ ಮಿಕ್ಸರ್ ಮಾಡ್ಕೊತೀನಿ ರೀ. ಈ ಕಡೆ ನೋಡ್ಬೋದು ರೀ, ಇದು ಇಷ್ಟು ಬ್ರೌನ್ ಆಗ್ಯದ್ರಿ, ಇನ್ನೂ ಬ್ರೌನ್ ಆಗ್ಬೇಕು ರೀ, ಇವು ಪೂರ್ತಿ ಬ್ರೌನ್ ಕಲರ್ ಆಗ್ಬೇಕು ರೀ. ಈಗ ಒಂದು ಸ್ವಲ್ಪ ಪುದೀನ ಕೊತ್ತಂಬರಿ ಹಾಕ್ಲತ್ತೀನಿ ರೀ. ಪುದೀನ ಕೊತ್ತಂಬರಿ ಹಾಕಿ ನಾನು ರುಬ್ಕೊಂಡು ನೋಡಿರಿ ಫ್ರೆಂಡ್ಸ. ಈರುಳ್ಳಿ ಇದಾಗ ಪುದೀನ ಕೊತ್ತಂಬರಿ ಹಾಕಿ ಮಿಕ್ಸರ್ ಮಾಡ್ಕೊಂಡೀನಿ ರೀ. ಈಗ ನೋಡಿರಿ, ನಾನು ಒಂದು ಕುಕ್ಕರ್ ಇಟ್ಬಿಟ್ಟು ಕುಕ್ಕರಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ನೋಡಿಕೊಂಡು ತೊಗೋರಿ ಫ್ರೆಂಡ್ಸ. ನೀವು ಎಷ್ಟು ಮಾಡ್ತೀರ, ನಾನು ಮೆಜರ್ಮೆಂಟಲ್ಲಿ ಏನೂ ತೋರಿಸ್ಲತ್ತಿಲ್ಲ ರೀ. ನಾವಿಬ್ಬರು ಇರೋದ್ರಿಂದ ನಮ್ಗೆ ಎಷ್ಟು ಬೇಕೋ ಆ ರೀತಿ ನಾನು ಮಾಡ್ಕೊಳತ್ತೀನಿ ರೀ ಫ್ರೆಂಡ್ಸ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರ ನೀವು ನೋಡ್ಕೊಂಡ್ಬಿಟ್ಟು ಮಾಡ್ಕೋರಿ. ನಾನೀಗ ಎಣ್ಣೆ ಹಾಕ್ಕೊಂಡು ಮತ್ತು ಒಂದು ಎರಡು ಪಲಾವ್ ಎಲೆ ಹಾಕೀನಿ ರೀ. ಒಂದು ಸ್ವಲ್ಪ ನಾಲ್ಕೈದು ಬೆಳ್ಳುಳ್ಳಿನ ಕುಟ್ಟುಬಿಟ್ಟು ಹಾಕ್ಕೊಂಡೆ ನೋಡಿರಿ ಫ್ರೆಂಡ್ಸ. ಬೆಳ್ಳುಳ್ಳಿ ಹಾಕೊಂಡಾದ್ಮೇಲೆ ಮತ್ತು ಈ ಕಡೆ ಚಕ್ಕಿ ಲವಂಗನೂ ಹಾಕಿ ನೋಡಿರಿ. ಚಕ್ಕಿ ಲವಂಗ ಹಾಕಿ ಒಂದು ಸ್ವಲ್ಪ ಪುದೀನ ಕೊತ್ತಂಬರಿ ಹಾಕೊಳತ್ತೀನಿ ರೀ ನಾನು. ಪುದೀನ ಕೊತ್ತಂಬರಿ ಹಾಕಿ ಎಣ್ಣೆಯಾಗ ಚಲೋ ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಆದಮೇಲೆ ಈಗ ಇದಕ್ಕೆ ನಾನು ಕೊಬ್ಬರಿ ಹಾಕೋತೀನಿ ನೋಡಿರಿ. ಕೊಬ್ಬರಿ ಎಷ್ಟು ಬೇಕೋ ಅಷ್ಟು, ಪಲ್ಯಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ನೋಡಿಕೊಂಡು ತೊಗೋರಿ ಫ್ರೆಂಡ್ಸ. ಕೊಬ್ಬರಿನೂ ನಾವು ಅಷ್ಟೇ ರೀ, ಚಲೋ ಹುರ್ಕೋಬೇಕ್ರಿ. ಮೊದಲು ಒಂದು ಸರಿ ಹುರ್ಕೊಂಡಿರ್ತೀರಿ, ಮತ್ತು ಈಗ ನಾವು ಬಿರಿಯಾನಿ ಮಾಡೋ ಟೈಮಲ್ಲಿ ಅದ್ರಾಗ ಒಂದು ಸ್ವಲ್ಪ ಚಲೋ ಹುರ್ಕೋಬೇಕು ನೋಡಿರಿ. ಈ ಕಡೆ ನಾನು ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತು ಪುದೀನ ಏನು ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೊಂಡಿದ್ದಲ್ಲ ರೀ, ಅದನ್ನು ಹಾಕೊಳತ್ತೀನಿ ನೋಡಿರಿ ಫ್ರೆಂಡ್ಸ ನಾನು. ಹಾಕೊಂಡ್ಬಿಟ್ಟು ಚಲೋ ಹುರ್ಕೋಬೇಕ್ರಿ. ಹಸಿ ವಾಸನೆ ಹೋಗೋವರೆಗೂ, ಸ್ಮೆಲ್ ಗಮ್ ಅಂತ ಬರೋವರೆಗೂ ಹುರ್ಕೋಬೇಕು ನೋಡಿರಿ. ಈಗ ಒಂದು ಸ್ವಲ್ಪ ಅರ್ಶಿಣ ಪೌಡರ್ ಹಾಕೀನಿ ರೀ. ಅದರಲ್ಲೂ ಹಾಕೀನಿ ರೀ ನಾನು ಚಿಕನ್ ತೋಯಿಸುವಾಗೂ, ಮತ್ತು ಇದರಲ್ಲೂ ಒಂದು ಸ್ವಲ್ಪ ಹಾಕ್ಲತ್ತೀನಿ ರೀ. ಮತ್ತೊಂದು ಸ್ವಲ್ಪ ಚಿಕನ್ ಮಸಾಲ, ಗರಂ ಮಸಾಲ ಹಾಕ್ಬಿಟ್ಟು ಚಲೋ ಹುರ್ಕೊಲತ್ತೀನಿ ನೋಡಿರಿ. ಚಲೋ ಹುರ್ಕೋಬೇಕು ರೀ ಫ್ರೆಂಡ್ಸ್, ಹಸಿ ವಾಸನೆ ಹೋಗಬೇಕು ಮಸಾಲೆದಾಗಲಿ. ಕೊಬ್ಬರಿ ಏನು ನಾವು ಎಲ್ಲ ಮಸಾಲೆಗೆ ತೊಗೊಂಡಿವಲ್ಲ ರೀ, ಅದೆಲ್ಲ ಹಸಿ ವಾಸನೆ ಹೋಗೋತನ ಚಲೋ ಹುರ್ಕೊಂಡಾದ್ಮೇಲೆ ಈಗ ನಾನು ಇದಕ್ಕೆ ಚಿಕನ್ ಹಾಕಿ ನೋಡಿರಿ ಫ್ರೆಂಡ್ಸ. ಚಿಕನು ಒಂದು 2 ಅವರ್ಸ್ ಇಟ್ಟಿದ್ರಿ ನಾನು, 2 ಅವರ್ಸ್ಗಿಂತ ಜಾಸ್ತಿನೇ ಇಟ್ಟಿದ್ರಿ. ಈಗ ಅದು ಚಲೋ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಎಲ್ಲ ಕಡೆ ಇದಾದ್ಮೇಲೆ ನೀವು ಸಡನ್ಲಿ ನೀರು ಹಾಕೋಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು, ಒಂದು 2 ನಿಮಿಷ ಹಾಗೆ ಬಿಡ್ಬೇಕ್ರಿ. ಸಣ್ಣ ಉರಿಯಲ್ಲಿ ಎಣ್ಣೆ ಬಿಟ್ಕೋತದ್ರಿ ಫ್ರೆಂಡ್ಸ. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟು ಇದು ಮಾಡ್ಲಕ್ಕೆ ಹೋಗ್ಬೇಡ್ರಿ.
ನೋಡ್ಬೋದು ರೀ, ಒಂದು 2 ಮಿನಿಟ್ಸ್ ಬಿಟ್ಟೀನಿ ರೀ ನಾನೀಗ. ಈಗ ಇದಕ್ಕೆ ನೀರು ಹಾಕೋತೀನಿ ನೋಡಿರಿ ಫ್ರೆಂಡ್ಸ. ಒಂದು ಸ್ವಲ್ಪನೇ, ಜಾಸ್ತಿ ನೀರು ಹಾಕ್ಲಕ್ಕೆ ಹೋಗ್ಬೇಡ್ರಿ. ಪೂರ್ತಿ ಗಟ್ಟಿ ನಾವು ಸುಕ್ಕ ಹೆಂಗೆ ಮಾಡ್ಕೋತೀವಿ ನೋಡಿರಿ, ಆ ರೀತಿ ನಾವು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕ್ರಿ. ಇನ್ನೊಂದು ಸ್ವಲ್ಪ ನಾನು ಹಾಕೋತೀನಿ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ ಯಾವ ರೀತಿಯಾಗಿ ಕಾಣತ್ತದಂತ. ಜಾಸ್ತಿ ನೀರು ಹಾಕಿಲ್ಲ ನೋಡಿರಿ ಫ್ರೆಂಡ್ಸ, ನಾನು ಒಂದು ಸ್ವಲ್ಪ ಹಾಕೀನಿ ರೀ. ಮತ್ತು ಈ ಕಡೆ ಒಂದು ಸ್ವಲ್ಪ ಪುದೀನ ಕೊತ್ತಂಬರಿ ಹಾಕ್ಕೊಂಡೆ ನೋಡಿರಿ ನಾನು ಮೇಲಿಂದ. ಮತ್ತೊಂದು ಸ್ವಲ್ಪ ಈರುಳ್ಳಿ ಏನೋ ನಾನು ಹುರಿದಿಟ್ಕೊಂಡಿದ್ದಲ್ಲ ರೀ, ಅದನ್ನು ಒಂದು ಸ್ವಲ್ಪ ಮೇಲೆ ಹಾಕಿ ನೋಡಿರಿ. ಮತ್ತು ಈಗ ಒಂದು ಸ್ವಲ್ಪ ಬಿರಿಯಾನಿ ಮಸಾಲೆ ಹಾಕ್ತೀನಿ ರೀ. ಬಿರಿಯಾನಿ ಮಸಾಲೆ ಹಾಕಿ ನೋಡ್ಬೋದು ರೀ, ಆಲ್ರೆಡಿ ಕುದಿಲತ್ತದ ರೀ ಇದು ಫ್ರೆಂಡ್ಸ. ಮತ್ತೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಮೊದಲೊಂದು ಸ್ವಲ್ಪ ಹಾಕೀನಿ ರೀ, ಈಗ ಒಂದು ಸ್ವಲ್ಪ ಹಾಕೊಂಡೆ ನೋಡಿರಿ. ಮತ್ತು ಈ ಕಡೆ ಅನ್ನಕ್ಕೆ ಇಟ್ಟೀನಿ ರೀ. ಅನ್ನಕ್ಕೆ ಇಟ್ಟೀನಿ. ಯಾವ ಅಕ್ಕಿ ತೊಗೊಂಡೇನಂತಂದ್ರೆ ಸೋನಾ ಮಸೂರಿ ಅಕ್ಕಿ ಮತ್ತು ಬಾಸ್ಮತಿ ಅಕ್ಕಿ ಎರಡು ತೊಗೊಂಡ್ಬಿಟ್ಟು ತೊಳ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಪಲಾವ್ ಎಲೆ ಮತ್ತು ಚಕ್ಕೆ ಹಾಕಿಬಿಟ್ಟು ಇದು ಮಾಡಿ ನೋಡಿರಿ. ಆ ಕಡೆ ಪಲ್ಯನೂ ಕುದ್ದದ ನೋಡಿರಿ, ಚಿಕನ್ ಸಾಂಬಾರನ್ನು ಮಾಡೀನಿ ರೀ. ನೋಡ್ಬೋದು ರೀ, ಬಿರಿಯಾನಿ ಹಾಕುವಂಥ ಪಲ್ಯ ರೆಡಿ ಆಗ್ಯದ ನೋಡಿರಿ ಫ್ರೆಂಡ್ಸ. ಎಷ್ಟು ಸಖತ್ತಾಗ್ಯದ ಅಂತಂದ್ರೆ ಹಾಗೆ ತಿನ್ಬೇಕು ಅನಿಸ್ಲತ್ತೈತೆ ರೀ. ನೋಡಿದ್ರೇನೆ ಬಾಯ್ದಾಗ ನೀರು ಕಡಿಲತ್ತ ನೋಡಿರಿ. ಖರೆ ಹೇಳ್ತೀನಿ ರೀ, ಭಾಳ ಚಲೋ ಆಗೈತೆ ರೀ ಫ್ರೆಂಡ್ಸ. ನಾನು ಚಿಕನ್ ರೆಸಿಪಿ ಮಾಡೋದ್ಕಿಂತ ಚಿಕನ್ ಬಿರಿಯಾನಿ ಅಂತಂದ್ರೆ ಸಖತ್ತಾಗಿ ಮಾಡ್ತೀನಿ ಅಂತಲೇ ಹೇಳ್ಬೋದು ರೀ. ನಂಗಂತೂ ಭಾಳ ಇಷ್ಟ ಆಗ್ತದೆ ನೋಡಿರಿ. ನಮ್ಮ ಮನೆಯವರು ಇಷ್ಟಪಟ್ಟು ತಿಂತಾರೆ. ತಿನ್ನೋ ಟೈಮಲ್ಲಿ ಚೆಂದಾಗಿತ್ತು ಅಂತ ಹೇಳಿರಿ. ಮತ್ತು ಬೆಳಗ್ಗೆ ಎದ್ಮೇಲೂ ಬಿರಿಯಾನಿ ಚೆಂದಾಗಿತ್ತು ನೋಡು ಅಂತ ಹೇಳಿರಿ. ನೈಟು ತಿಂದ್ವಿ ಮತ್ತು ಬೆಳಗ್ಗೆನೂ ತಿಂದ್ವಿ ನೋಡಿರಿ ಫ್ರೆಂಡ್ಸ. ಈಗ ನಾನು ಅನ್ನ ಹಾಕಿ ನೋಡಿರಿ. ನಾವು ಮಾಡಿಟ್ಕೊಂಡಿರುವಂಥ ಅನ್ನನ ಜಾಸ್ತಿ ಮೆತ್ತಗಾಗಿ ಮಾಡೋಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಗಂಡಿರುವಾಗೆ ತೆಗೆದು ಬಿಡ್ಬೇಕು ರೀ. ನೀರೆಲ್ಲ ಬಸ್ದು ಆಮೇಲೆ ಒಂದು ಸ್ವಲ್ಪ ಹಾಗೆ ಖುಲ್ಲ ಇಡ್ಬೇಕು ನೋಡಿರಿ. ಅನ್ನ ಹಾಕೊಂಡಾದ್ಮೇಲೆ ಇಲ್ಲಿ ನಾನು ಚಿಕನ್ ಹಾಕೊಳತ್ತೀನಿ ರೀ. ಅಷ್ಟು ಒಂದೇ ಸರಿ ಹಾಕೊಳತ್ತೀನಿ ನೋಡಿರಿ. ಚಿಕನ್ ನಾವು ಏನು ಬಿರಿಯಾನಿಗೆ ಚಿಕನ್ ಮಾಡ್ಕೊಂಡಿದ್ದೇವಲ್ಲ ರೀ, ಅದು ಹಾಕಿಬಿಟ್ಟು ಗ್ರೇವಿ ಎಲ್ಲ ಹಾಕಿ ನೋಡ್ಬೋದು ರೀ. ತೆಳಗೆ ಅನ್ನ ಮತ್ತು ಮ್ಯಾಲೆ ಚಿಕನ್ ಹಾಕಿ ನೋಡಿರಿ. ಮತ್ತು ಈಗ ಎಲ್ಲ ರೈಸ್ನು ನಾನು ಮೇಲೆ ಹಾಕೋತೀನಿ ರೀ ಫ್ರೆಂಡ್ಸ. ಪೂರ್ತಿ ರೈಸು ಮೇಲೆ ಹಾಕೋತೀನಿ ನೋಡಿರಿ ನಾನು. ನೋಡ್ಬೋದು ರೀ ಎಷ್ಟು ಚಲೋ ಕಾಣ್ತದಂತ ಫ್ರೆಂಡ್ಸ. ನಂಗಂತೂ ನೋಡಿದ್ರೇ ಬಾಯ್ದಾಗ ನೀರು ಕಡಿತಾವೆ ನೋಡಿರಿ. ಖರೆ ಹೇಳ್ತೀನಿ, ನಂಗೆ ಬಿರಿಯಾನಿ ಅಂದ್ರೆ ಭಾಳ ಇಷ್ಟ ನೋಡಿರಿ. ಈ ಕಡೆ ನಾನು ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕೀನಿ ರೀ. ಮತ್ತು ಈ ಕಡೆ ಫುಡ್ ಕಲರ್ ಹಾಕಿ ನೋಡಿರಿ. ಫುಡ್ ಕಲರ್ ಬೇಕು ಅಂದ್ರೆ ಹಾಕೋಬೋದು, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು ರೀ ಫ್ರೆಂಡ್ಸ. ನಾನು ಚಲೋ ಕಾಣಿಸ್ತದಂತ ಹಾಕೊಂಡೆ ನೋಡಿರಿ. ಮತ್ತು ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕ್ಕೊಂಡ್ಬಿಟ್ಟು, ಸಣ್ಣ ಕೊತ್ತಂಬರಿನೂ ಪುದೀನ ಎರಡೂ ಅಷ್ಟೇ ರೀ, ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಮ್ಯಾಲೆ ಹಾಕೊಂಡೆ ನೋಡಿರಿ. ಹಾಕೊಂಡ್ಬಿಟ್ಟು ಮತ್ತು ಈರುಳ್ಳಿನೂ ಅಷ್ಟೇ ರೀ, ಎಣ್ಣೆಗೆ ಹುರ್ಕೊಂಡಿದ್ದೇವಲ್ಲ ರೀ, ಆ ಈರುಳ್ಳಿನ ನಾನು ಈಗ ಮ್ಯಾಲೆ ಹಾಕೊಲತ್ತೀನಿ ನೋಡಿರಿ ಫ್ರೆಂಡ್ಸ. ಈ ರೀತಿ ಹಾಕೊಂಡ್ರೆ ಅದು ತಿನ್ನೋ ಟೈಮಲ್ಲಿ ಭಾಳ ಚಲೋ ಟೇಸ್ಟ್ ಕೊಡ್ತದಂತ ಹೇಳ್ಬೋದು ರೀ. ಮತ್ತು ಈಗ ನಾನು ಮುಚ್ಚಿಟ್ಟು ನೋಡಿರಿ. ಪೂರ್ತಿ ಸ್ಲೋ ಗ್ಯಾಸಲ್ಲಿ ನಾನು ಮುಚ್ಚಿಟ್ಟಿದ್ರಿ ಒಂದು 2 ನಿಮಿಷ. ನೋಡ್ಬೋದು ರೀ ಎಷ್ಟು ಮಸ್ತಾಗಿ ಎಷ್ಟು ಸಖತ್ತಾಗಿ ಬಂದದಂತ. ಹೋಟೆಲ್ನಲ್ಲೂ ಆಗಲ್ಲ ರೀ, ನಾವು ಮನೆಯಲ್ಲಿ ಮಾಡ್ಕೊಂಡು ತಿನ್ಬೋದು. ಅಷ್ಟು ಟೇಸ್ಟಿಯಾಗಿ ಸಖತ್ತಾಗಿ ನಾವು ಚಿಕನ್ ಬಿರಿಯಾನಿನ ಮಾಡ್ಕೊಂಡು ತಿನ್ಬೋದು ನೋಡಿರಿ.
ನೋಡ್ಬೋದು ರೀ ಯಾವ ರೀತಿಯಾಗಿ ಬಂದದಂತ, ಎಷ್ಟು ಸಖತ್ತಾಗಿ ಕಾಣತ್ತದಂತ ನೋಡ್ಬೋದು ರೀ. ನಿಜ ಹೇಳ್ತೀನಿ ರೀ, ಹೋಟೆಲಲ್ಲೂ ಈ ಟೇಸ್ಟಿ ಆಗಿರುವಂಥ ಬಿರಿಯಾನಿನ ಸಿಗಂಗಿಲ್ಲ. ನಮ್ಮ ಮನೆಯವರು ಒಂದು ಎರಡು ಸರ್ತಿ ಇಲ್ಲಿ ಬೆಂಗಳೂರಲ್ಲಿ ಅವ್ರ ಕಂಪ್ನಿಲಿ ಕೊಟ್ಟಿದ್ರಂತ ತಂದಿರ್ರಿ. ನಾನು ಮಾಡಿದ್ರ ಮುಂದೆ ಅದು ಏನೂ ಅಲ್ಲ ನೋಡ್ರಿ ಫ್ರೆಂಡ್ಸ. ನಾನು ಮಾಡಿರೋ ರೀತಿ ನೀವು ಭೀ ಒಂದು ಸರಿ ಟ್ರೈ ಮಾಡಿ ಹೆಂಗೆ ಬಂತಂತ ಕಮೆಂಟಲ್ಲಿ ತಿಳಿಸ್ರಿ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ಮಸ್ತಾಗಿ ಎಷ್ಟು ಸಖತ್ತಾಗಿ ಕಾಣತ್ತದಂತ. ಯಾರಿಗೆ ಬಿರಿಯಾನಿ ಈ ಥರ ಇಷ್ಟ ಆಗಂಗಿಲ್ಲ ಹೇಳ್ರಿ ಫ್ರೆಂಡ್ಸ. ಬಾಯ್ ರೀ.